ಯಪ್ಪ ಯಪ್ಪ
ಯಾಕಪ್ಪ?
ಯಪ್ಪ, ನಾಳೆಗೆ ನಮ್ ಸರ ನಮ್ ಸಾಲ್ಯಾಗ ಎಂಬತ್ತು ರೂಪಾಯಿ ತೊಂಬ ಅಂದಾರ.
ಯಾವ್ದಕ್ಕಪ್ಪ ಈಗ ಎಂಬತ್ತು ರೂಪಾಯಿ?
ನಮ್ ಸರ್ ಯಾವ್ದೋ ಒಂದ ದೊಡ್ಡ ಅಂಕ್ಲಿಪ್ ಕೊಡಿಸ್ತಾರತ್ತ.
ದೊಡ್ಡ ಅಂಕ್ಲಿಪ? ಅದೆಂತದಪ್ಪ ದೊಡ್ಡ ಅಂಕ್ಲಿಪ?
ಯಪ್ಪ, ಆ ಅಂಕ್ಲಿಪ್ನೊಳಗ ಮಗ್ಗಿಗಳು, ಶಬ್ದಗಳು, ಒಂದ್ ಒಂದೆರಡು ಕನ್ನಡದಲ್ಲಿ, ಇಂಗ್ಲಿಷ್ನಲ್ಲಿ, ಮತ್ ದೊಡ್ಡ ದೊಡ್ಡ ಕತಿಗಳು, ವಾರಗಳು, ತಿಂಗಳುಗಳು ಇವೆಲ್ಲ ಇರ್ತಾವ. ಮತ್ತಿನ್ನು ಏನೇನೋ ಇರ್ತಾವ ಅದ್ರೊಳಗ.
ಅಲ್ಲ, ಇದ್ರಾಗ ಇಂಥವೆಲ್ಲ ಇರ್ತಾವನಪ್ಪ ಅದ್ರಾಗ?
ಹ್ಞೂ ಯಪ್ಪ, ನಾಳೆಗೆ ನಮ್ಮ ಸಾಲ್ಯಾಗ ನಮ್ಮ ದೋಸ್ತರುಗಳು ರೊಕ್ಕ ತರ್ತೇನಂತಂದಾರ.
ಹ್ಞೂ
ನಾನು ನಾಳೆಗೆ ನಮ್ ನಮ್ಮ ಸಾಲ್ಯಾಗ ತರ್ತೇನಂತ ಹೇಳೇನ ಅವ್ರಿ ರೊಕ್ಕ. ನೀ ಕೊಡ್ತಿಲ್ಲಪ್ಪ ರೊಕ್ಕ?
ಹ್ಞೂ
ನಾಳೆ ಎಷ್ಟೊತ್ತಿದ್ರು ಕೊಡ್ಬೇಕು, ಕೊಡ್ತಿಲ್ಲಪ್ಪ?
ಸಿದ್ದು, ನಾ ಎಲ್ಲ ನಿನಗೆ ಅಂಕ್ಲಿಪ್ ಎಲ್ಲ ಕೊಡಿಸ್ಬೇಕು ಅಂತ ಐತಿ. ಈಗ ಸದ್ಯ ತೊಗೊಂಬಂದ್ರ ಅಂತ ಏನಂತ ಇಲ್ಲಲ್ಲಪ್ಪ, ಏನು ಮಾಡ್ಬೇಕಪ್ಪ?
ಯಪ್ಪ, ಅದೇನ್ ಬಾಳ್ ರೊಕ್ಕಿಲ್ಲ, ಎಂಬತ್ತು ರೂಪಾಯಿ ಅಷ್ಟ ಐತೆ.
ಹೌದು ಬಾ ಸಿದ್ದು, ನೀ ಎಲ್ಲ ಹೇಳ್ತಿ ಬಾ ದೊಡ್ಡದಂತ ಹೇಳ್ತಿ. ಈಗ ನಿನಗೆ ಕೊಡ್ಬೇಕು ಅಂಕಲಿಗೆ ನಾ ತರ್ಬೇಕು ಅಂತ ನನಗಿತ್ತ, ಆದ್ರೆ ನನಗೆ ಆಟ ಕೊಡೋ ಶಕ್ತಿ ನಂಬಿಕಿಲ್ಲ. ಈಗ ಯಾರನ್ನ ಕೇಳ್ಬೇಕಂದ್ರೆ ಈಗ ಯಾರು ಕೊಡೋಲ್ಲಪ್ಪ ನಮ್ಗೆ.
ಯಪ್ಪ, ಆ ಶಿಲಿಂಗ್ ಆಫ್ ಶೆಟ್ರ್ ಕಡೆ ಹೋಗಿ ಕೇಳ್ಕೊಂಬರ್ಲ?
ಸಿದ್ದು, ನೀ ಎಲ್ಲ ಶ್ರೀಲಂಕಾ ಕಡೆ ಹೋಗಿ ತರ್ತನತಿ, ಅವ್ರಿಗೆ ನಮಗೆ ಮೊದಲ ಸಜ್ಜಿಲ್ಲ. ಅವ್ರಂತ ನೀವು ಆದ್ರೆ ನೀನು ಕೊಡ್ತಾರನಪ್ಪ ಅವರು? ಕೊಡೋಲ್ಲ ಅವ್ರು, ಕೊಡೋಲ್ಲ ಕೊಡೋಲ್ಲ ಅವ್ರು.
ಯಪ್ಪ, ನಾನು ನಾಳೆ ಎಷ್ಟೊತ್ತಿದ್ರು ಸರ್ ಕೈಯಾಗ ರೊಕ್ಕ ತಗೊಂಡ್ ಹೋಗ್ಬೇಕ. ಮತ್ ನಾ ಯಾರ ಕಡೆ ಕೇಳಿಗ?
ಹ್ಞೂ, ಹೆಂಗೆ ಮಾಡ್ಬೇಕಪ್ಪ ಇನ್ನ?
ಯಪ್ಪ ಹೇಳಪ್ಪ, ಹೆಂಗ್ ಮಾಡ್ಲಪ್ಪ ನಾನು? ಹೇಳಪ್ಪ ಹೇಳಪ್ಪ.
ಹ್ಞೂ ಹ್ಞೂ ಹೇಳ್ತಾನಪ್ಪ, ಅಲ್ಲಿ ಬೀರಾಮ್ ಕಡೆ ಹೋಗಿ ಬರ್ತೀನಪ್ಪ.
ಆ ಬೀರಪ್ಪನ ಕಡೆ ಅಪ್ಪ.
ಹ್ಞೂನಪ್ಪ, ಮತ್ತು ನೋಡು ಅವಂಗ ಹೇಳ, ಮತ್ತು ಈ ಸದ್ಯ ನಮ್ಮ ಅಪ್ಪನ ತೆಗ ರೊಕ್ಕ ಇಲ್ಲ ತನ ಇದ್ದಾನ, ಮತ್ತು ನಾಳೆ ನಮ್ಮ ಅಪ್ಪ ಕೊಡ್ತಂತ ಹೇಳನ್ರಿ, ಕೊಡು ಮಾಮ ತಿಳ್ಕಿಂದ ಹೇಳಿ ಇಸ್ಕೊಂಬಂದು ಬಿಡಪ್ಪ, ನಾ ಕೊಡ್ತೇನೆ ಅವಂಗ.
ಹ್ಮ್ ಆ ಬೀರಪ್ಪನ ಕಡೆ ಅಪ್ಪ ಹೋಗಿ ಬರ್ತೇನಪ್ಪ.
ಹ್ಞೂನಪ್ಪ. ಅಯ್ಯೋ ದೇವ್ರೇ, ಮಗ ಅಂಕ್ಲಿಪ್ ತರಕತ್ತಿಗಿಂದ ಎಂಬತ್ತು ರೂಪಾಯಿ ಬೇಡ್ರ ಕೊಡುವಂಥ ಶಕ್ತಿ ನನ್ನ ತೆಗಿಲ್ಲಲ್ಲ ದೇವ್ರಿ, ಅಂಥ ಪರಿಸ್ಥಿತಿ ತಂದಿಟ್ಟಪ್ಪ ಅಪ್ಪ.
ಬಿರಾಕ್ ಮಾವ, ಬಿರಾಕ್ ಮಾವ.
ಬಾರೋ ಸಿದ್ಧ, ಯಾಕೆ ಈ ಕಡೆ ಬಂದಿಲ್ಲ?
ನೀವು ನಮ್ಮ ಶಾಲ್ಯಾಗ ಸರ್ ಎಂಬತ್ತು ರೂಪಾಯಿ ತೊಗೊಂಬಂದಾರ, ಅಂಕ್ಲಿಪ್ ಕೊಡಿಸ್ತಾರತ್ತ. ಅದಕ್ಕೆ ನಿನ್ ಕಡೆ ಇದ್ರ ಕೊಡ್ಲ ಮಾವ. ನಮ್ಮ ಅಪ್ಪ ಮತ್ತ ನಿಂಗ ಕೊಡ್ತಾನಂತ, ನಿನ್ ಕಡೆ ಇದ್ರ ಕೊಡ್ಲ ಮಾವ.
ಎಂಬತ್ತು ರೂಪಾಯಿ ಬೇಕಾ? ಹಂಗಾರ ಅಂಕ್ಲಿಪ್ ಕೊಡಿಸ್ತಾರತ್ತ, ತರ್ತೀನಿ.
ಹ್ಮ್.
ಬಾಲೇಲಿ.
ಏನ್ರಿ?
ನೀನ ಕರಿಯಪ್ಪನ ಮಗ ಅದಲ್ಲೇ?
ಹ್ಞೂನ್ರಿ.
ಆ, ನಿಮ್ಮ ಅಪ್ಪ ಸಾಲಿ ಕಲ್ಸಾಕತ್ತಾನ ನಿನ್ನ?
ಹ್ಞೂನ್ರಿ.
ಹೌದಾ, ಬಾ ನಿಂದ್ರಂಗಾರ. ಅಲ್ವ, ಅವ್ನ್ ಎಂಬತ್ತು ರೂಪಾಯಿ ಕೊಡ್ಬೇಕಂತ ಮಾಡಿ ನೀನ?
ಹಾನ್ರಿ, ಹುಡುಗ ಸಾಲಿಗೆ ಬೇಕತ್ತ, ಏನ ಸರ್ ತೊಗೊಂಬಾರತ್ತ.
ಎಂತ ಹುಚ್ಚದಿವ ಮಾರ. ಅಲ್ಲ, ಅವ್ರ ಅಪ್ಪನ ಕಾಲ ಮುರಿದ ಮೂಲಿಗೆ ಬಿದ್ದೈತಿ, ಅಡ್ಡ ಅಡ್ಡಾಡಕ್ ಬರಂಗಿಲ್ಲ. ಅಂತದ ನೀ ಅವ್ನ್ ಎಂಬತ್ತು ರೂಪಾಯಿ ಕೊಟ್ಟೆ ಅಂದ್ರ ನಿನ್ಗೆ ನಾವು ಹಾಳಿ ಬರುದಿಲ್ಲ. ಎಂತ ಹುಚ್ಚದಿವ ಮಾರ ನೀನು.
ಇಲ್ರಿ ಪಾಪ, ಮನಿಮಠ ಬಂದ ಹುಡುಗ ಸಾಲಿಗೆ ಬೇಕತ್ತ, ಕೊಡ್ನ ಇದು ಒಂದ್ಸಲ ನೋಡ್ನು.
ಅಲ್ಲೋ, ಅವ್ರ ಅಪ್ಪ ಎಷ್ಟು ಮಂದಿ ಕಡೆ ಇಸ್ಕೊಂಡಾನ, ಒಬ್ಬರಿಗೆ ಒಂದ್ ರೂಪಾಯಿ ಹಿಡಿದಪ್ಪ ಅಂತ ಕೊಟ್ಟಿಲ್ಲವ. ಆ ನೀನ್ ರೊಕ್ಕ ಬರ್ತಾವ ಅನ್ನೋದೇನ್ ಗ್ಯಾರಂಟಿ ಐತೆನ? ಏನೋ ಮಾರ, ನೀನ್ ಹೇಳಿದ್ರ ತಿಳ್ಕೊಳ್ ಮನುಷ್ಯ ಅಲ್ಲಿ ನೀನು.
ನೋಡ್ ನಡ್ರಿ, ಸಾಲಿಗೆ ಬೇಕತ್ತ, ಇದು ಒಂದ್ಸಲ ನೋಡ್ನತ್ತ.
ಏನ್ ಮಾಡ್ತಿ ನೋಡಪ್ಪ, ನಾ ಅಂದ್ರು ಕೊಡ್ಬೇಡ ಅಂತನ, ನೀ ಕೊಡ್ತೀನಿ ಅಂದ್ರ ಕೊಡು. ನಾನಾರ ಏನ್ ಮಾಡ್ಲಿ? ನಿನ್ ರೊಕ್ಕ ಹೊಳ್ಳಿ ಬರ್ಲಿ ಬಿಡುದು ನಿನ್ ಜವಾಬ್ದಾರಿ ನೋಡು.
ಹಾ, ಹಿಂಗಂತೀರಿ? ಹಂಗಿದ್ರ ನಾ ಕೊಡ್ಬೇಕಂತ ಮಾಡಿದ್ನಲ್ರಿ.
ನೋಡಪ್ಪ, ನಾ ಅಂದ್ರು ಹೇಳುವಟ್ ಹೇಳಿ ನಿನಗ. ಹಾ, ಮತ್ ನೀ ನೀ ಇಷ್ಟದ ಮೇಲೆ ನಿನ್ನ ಇಷ್ಟ. ಏನಾರು ಹೇಳಿ ಕಳಿಸ್ಬಿಡ ಅವನು. ಏ ಇಲ್ಲಪ್ಪ ರೊಕ್ಕ ನಾಳೆಗೆ ಬಾ, ಹಿಂಗೆ ಏನಾರ ಮುಂದಕ್ಕೆ ಹಾಕಿ ಹೋಗ. ಇದನ್ನು ಹೇಳೋದಿರ್ತತ ನಿನಗ.
ಹ್ಮ್ ಮಾಡ್ರಿ ಹಂಗೆ ಏನ್ರಿ ಹೇಳಿದ್ರ. ಲೇ ಹುಡುಗ, ರೊಕ್ಕ ಇಲ್ಲ ನಿನ್ನೆಲ್ಲ ಇದ್ದು ನಮ್ಮ ಹುಡುಗ ತೊಗೊಂಡ್ ಏನ್ ರೊಕ್ಕ ಇಲ್ಲಿ ರೊಕ್ಕ.
ಮಾಮ ಇದ್ರ ಕೊಡ್ಲ ಮಾಮ, ನಾಳೆಗೆ ಎಲ್ಲಾರು ಕೊಡಕತ್ತಾರ, ನಾನು ಕೊಡ್ಬೇಕು. ಇದ್ರ ಕೊಡ್ಲ ಮಾಮ, ನಮ್ಮ ಅಪ್ಪ ಮತ್ ನಿನಗೆ ಯಾವಾಗಾರ ಕೊಡ್ತಾನಂತ ರೊಕ್ಕ.
ಸಿದ್ದು ಇಲ್ಲೋ, ಇದ್ರೆ ಇಟ್ಕೊಂಡ್ ಯಾಡಕ್ಕವನ ಇಲ್ದಕ್ಕಾಗಿ ಇಲ್ಲ ಅಂತ ಹೇಳ್ತಿದ್ದ. ಇಲ್ಲ ಅಂತ ಹೇಳಪ್ಪ ನಿಮ್ಮ ಅಪ್ಪಗ.
ಹ್ಮ್, ಆತ ಹಂಗಾರ ನಮ್ಮ ಅಪ್ಪಾಗ ಇಲ್ಲ ಅಂತ ಹೇಳ್ತೀನಿ.
ಪಾಪ ಹುಡುಗರು ಹಂಗ ವಾಯ್ ಕಳಿಸಿದ್ರು ನೋಡ್ರಿ, ಕೊಟ್ಟಿದ್ರ ಆಕಿತ್ತು.
ಹುಚ್ಚದಿ ನೀನು. ಅವೇ ನೀ ಕೊಟ್ಟಿದ್ರೆ ಹೊಳ್ಳಿ ರೊಕ್ಕ ಬರ್ತಿದ್ದಂತ ಮಾಡಿದೆ ನೀವು ಹೊಳ್ಳಿ ಹಗ್ಗ ನೀನ ಇಲ್ಲ ಅಂದಿದ್ದ ಬೇಷಾತ. ತಿಳು ಮಾತಲ್ಲ, ಸುಮ್ಮನೆ ನಿನಗೆ ಏನು ಗೊತ್ತಾ?
ಸಿದ್ದು, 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 ಯಾಕಪ್ಪ ಕೊಡ್ಲಿಲ್ಲ ರೊಕ್ಕ? ಯಾವ
ಹ್ಮ್ ಕೊಡ್ಲಿಲ್ಲ ರೊಕ್ಕ.
ಕೊಡ್ಲಿಲ್ಲ? ಅಟ್ಟಕ್ಕೆ ಯಾಕೆ ಕಳ್ಕೊಂಡ್ ನಿಂತಪ್ಪ? ಬಾ ಬಾ ಇಲ್ಲಿ ವಿಚಾರ ಮಾಡೋಣ ಬಾ. ನೋಡತಮ್ಮ, ನೀನು ನಾಳೆಗೆ ಸಾಲಿಗೆ ಹೋಗ. ಕೆಲವು ಮಂದಿ ಕೊಟ್ಟಿರ್ತಾರ, ಒಬ್ರು ಕೊಡಂಗಿಲ್ಲ. ಅವು ಏನು ಹಿಂದೆ ಉಳ್ದಿರ್ತಾರಲ್ಲ ಅವ್ರಿಗೇನು ಅವ್ರು ಮಾಸ್ತರ್ಗಳು ಟೈಮ್ ಕೊಟ್ಟಿರ್ತಾನ, ಅವಾಗ ನಾನು ಕೊಡ್ತೀನಪ್ಪ. ಸಾಲಿಗೆ ಹೋಗು ನಾಳೆಗೆ.
ಕೊಡ್ತಿಲ್ಲಪ್ಪ ಮತ್ ನಾಳೆ ಕರೆನ?
ನಾಳೆ ಕೊಡ್ತೀನಪ್ಪ, ನೀವು ಹೋಗಿ ಬಾ, ನಾಳೆ ಸಾಲಿಗೆ ಹೋಗು.
ಮತ್ ಕೊಡ್ಬೇಕ?
ಹಾಂ, ಕೊಡ್ತೀನಪ್ಪ, ಹೋಗು.
ಏ ಸರ್, ನಿನ್ನ ನಿನ್ನೆ ಎಂಬತ್ತು ರೂಪಾಯಿ ತೊಂಬಂದಿದ್ರಲ್ಲೇ ತಂದಿರ್ನ?
ನಾ ತಂದಿಲ್ಲಪ್ಪ.
ಏ ನೀಲೇ ಸಿದ್ದ? ನಾ ತಂದಿಲ್ಲಪ್ಪ. ನಮ್ಮಪ್ಪ ನಾಳೆ ಕೊಡ್ತಾನ. ಎಲ್ಲಾರು ರೊಕ್ಕ ಎಲ್ಲಾರು ರೊಕ್ಕ ಕೊಡ್ ಬಿಲೆ, ನಾಳೆ ಒಂದಿಷ್ಟು ಮಂದಿ ಕೊಡ್ತಾರ. ಅವಾಗ ನಾನು ಒಟ್ರ ಜೊತೆ ಕೂಡ ಕೊಟ್ಬಿಡ್ತೇನೆ.
ಆತಲ್ಲಪ್ಪ, ಹಂಗಾರ ಹೋಗುಂಬರ್ರಿ ಹಂಗಾರ.
ಹಾ ಹಾ ಕುಂದ್ರ ಕುಂದ್ರಿ. ಏ ಸುಮ್ ಕುಂದ್ರಪ್ಪ, ಬಾಯ್ ಮಾಡ್ಬಿಡ್ರಿ.
ಹಾ, ಏ ಹಸಿರು ಕೊಟ್ರೆ ಎಲ್ಲದು. ಹಾ, ಸುಮ್ಮನೆ. ಲೇ ಬಶ್ಯಾ, ಹೇಳಿದ್ರೆ ಕೇಳುದಿಲ್ಲ, ಸುಮ್ ಅಂತೇಳಿ. ನಿಂಗಪ್ಪ, ವಿಕಾಸ್, ಮಾಳಪ್ಪ, ಸಿದ್ದಪ್ಪ, ಹನುಮಂತ,
Yes sir.
Paramananda. ಹಾ, ನಿನ್ನೆ ಎಲ್ಲರಿಗೆ ಅಂಕಲ್ ಪಿತ್ತದ್ ಕೊಡ್ತೀನಿ, ಎಂಬತ್ತೆಂಬತ್ತು ರೂಪಾಯಿ ತಗೊಂಡ್ಬರತ್ತೆ ಹೇಳಿ ನೊಟ್ರಿಗೆ. ಎಲ್ಲರೂ ತಂದಿರ ರೊಕ್ಕ? ಎಲ್ಲರೂ ತಂದಿರ? ಆ, ಬಾಳ ಚಲೋ ಅಂತಂದ್ರ. ಸಿದ್ದು, ನೀ ಯಾಕೋ ಸಪ್ನ ಕುಂತಿರ ಯಾಕ?
ಅವ್ರ ಅಪ್ಪ ಕೊಟ್ಟಿಲ್ರಿ, ಅವ್ರು ತಂದಿಲ್ರಿ ಸರ್ ರೊಕ್ಕ.
ಹೌದಾ? ಸಿದ್ದು ರೊಕ್ಕ ತಂದಿಲ್ಲ? ಏ ಸಿದ್ದು,
ನಮ್ಮಪ್ಪ ರೊಕ್ಕ ನಾಳೆ ಕೊಡ್ತಾನಂತ್ರಿ.
ಹೌದಾ? ಕಾಣ್ಬೇಡ, ಇರ್ಲಿ ಕಾಣ್ಬೇಡ. ಅದಕ್ಕೆ ನೀ ಹೆಂಗ್ ಸಪ್ಪ ಕುಂತಿಲಿ? ನಾವೇ ಕೊಡ್ತಾರ ನಿಮ್ಮಪ್ಪರ?
ಹ್ಞೂ ಸರ್.
ನೋಡಿ ಮ್ಯಾಗ ನೋಡಿ ಮಾತಾಡ. ನಾವೇ ಕೊಡ್ತಾರ ನಿಮ್ಮಪ್ಪರ? ಆಯ್ತು, ನೀನ್ ನಾಳೆಗೆ ತೊಗೊಂಬ, ನೀನ್ ನಾಳೆ ತೊಗೊಂಬ. ಎಲ್ಲರದು ನಾಳೆಗೆ ಇಸ್ಕೊಂಡ ನಾ ಒಟ್ಟಿಗೆ ಒಂದೇ ಅಂಕಲ್ ತಂದ್ಕೊಡ್ತೀನಿ ಆತ. ಈಗ ಹಂಗ ಸಪ್ಪ ಕುಂದ್ರಬೇಡ. ಹೋಮ್ವರ್ಕ್ ಕೊಟ್ಟಿತ್ತು, ಏನೇನು ಹೇಳಿತ್ತು ಅದನ್ನ ಒಬ್ಬೊಬ್ಬರು ಬಂದು ತೋರ್ಸ ಹೋಮ್ವರ್ಕ್. ಏ ಕುಂದ್ರ ಬರ್ರಿ. ಎಲ್ಲೈತ್ಲೆ ಹೋಮ್ವರ್ಕ? ಇದಷ್ಟ ಏನೇನ್ ಹಾಕಿ ಕೊಟ್ಟಿದ್ದೀನಿ ಹೋಮ್ವರ್ಕ? ಕೈ ಕಟ್ಟ. ಲೇ, ಏನ್ ಮಾಡ್ತೀನಿ? ಹಾ, ತಮ್ಮ ಏನು ಏನ್ ಇದು? ಹಾ, ಹೋಗೋದ್ ಬರಿಬೇಕನ ಹೋಗ್ ಬರ್.
ಏಯ್ ಬಾಯ್ ಬಾ ಬಾ, ಕೆಳ ಬಾ, ಬಾ ಅಲ್ಲಿ ಅಲ್ಲಿ ಕೆಳಗಿಂದ ಕೆಳ ಭಾಗ ಕೆಳ ಭಾಗ. ಹಾ, ಅಷ್ಟೇ ಅಷ್ಟೊಂದು ದಂಗಿಸ್ತೀರಿ ನೋಡ. ಹಾ, ಹಿಡ್ಕೋ. ಏ ನಿಮ್ಗೂ ಹಂಗ ಹಿಡ್ಕೋ, ಹಿಡ್ಕೋ. ಯಾರ ಭಯ ಮಾಡಿದ ನಿಮ್ಗೂ ಹಂಗ ಅಲ್ಲಿಗ ಮಾಡಿ ಹೋಮ್ವರ್ಕ. ಏ ಸಿದ್ದು, ತೊಂಬ ನಿನ್ನ ಹೋಮ್ವರ್ಕ. ಬರ್ಕೊಂಬಂದಿ ಎಲ್ಲ? ಶಾನೆ ಮೇಲೆ ಹುಡುಗ ನೀನು. ಹಾ, ಹಿಂಗ ಚಲೋ ಬರ್ಕೋತ ಹೋಗ್ಬೇಕ. ಹೋಗಿ ನೀನು ಓದ್ಕೋತ ಕುಂದ್ರು. ಬಾ ಸಿದ್ದ. ಏ ಏ ಕಿಡ್ಕೊಲೆ ಹೋಗ್ಕುಂದ್ರು. ಏ ತೊಂಬರ ನಿನ್ನ ಪ್ರದೀಪ.
ಸರಿ, ಬರ್ದನ್ರಿ ಮನ್ಯಾಗ.
ಮನ್ಯಾಗ ಬಿಟ್ಟು ಬಂದ್ಯಾ? ಮತ್ತೆ ಇಲ್ಯಾಕೆ ಬಂದಿ? ಅಲ್ಲೇ ಇರ್ಬೇಕಿಲ್ಲ? ಹೇಳ್ತಾನೆ ನೋಡ ಕೇಳಿದ್ರ. ಊಟನ ಮಾಡಿ ಬಂದ್ಯಾ, ಹಂಗ ಮಾಡಿ ಬಂದ್ಯಾ? ಏ ಏ ಸೀದಾ ಸೀದಾ ಅಂದ್ರಲ್ಲ ಏನ? ಹೋಗ ತೊಂಬರ ಬುಕ್ಕ ತೊಂಬರ. ಐದು ನಿಮಿಷ ಬರ್ಬೇಕೀಗ. ಬುಕ್ಕ ಬಿಟ್ಟು ಬಂದ ಬುಕ್ಕ ಬಿಟ್ಟ.
ಅಪ್ಪ ಸಿದ್ದು, ಭಾಳ ಖುಷಿಯಿಂದ ಬಂದಿಲ್ಲಪ್ಪ, ಏನೇನು?
ಯಪ್ಪ, ಇವತ್ ನಮ್ ಶಾಲ್ಯಾಗ ಏನಾತಂದ್ರ,
ಅಲ್ಲಪ್ಪ, ಸಾಲ ಅಂತ ಏನಾಯ್ತಪ್ಪ?
ಯಪ್ಪ, ಇವತ್ತ ನಮ್ ಶಾಲ್ಯಾಗ ಶಾಲಿಗ್ ಹೋದ್ಮೇಲೆ ಸರ್ ಯಾರ್ಯಾರ ರೊಕ್ಕ ತಂದ್ರಿ ಅಂತ ಕೇಳಿದ್ರ. ಅವಾಗ ಎಲ್ಲಾರು ಕೈ ಎತ್ತಿದ್ರ, ನಾನು ಒಬ್ನ ಕೈ ಎತ್ತಲಿಲ್ಲ. ಅವಾಗ ಸರ್ ಯಾಕೋ ಸಿದ್ದು ಗಪ್ ಕೂತಿ ಅಂತಂದ್ರ, ಅವಾಗ ನಾ ಸುಮ್ಮನಾದ್ನ್ಯಾ. ಇಕ್ಕಟ್ಟ ಬಸ್ಸಿ ಐತ್ಲಾ, ಸಿದ್ದು ರೊಕ್ಕ ತಂದಿಲ್ಲ ಅಂತ ಹೇಳ್ಬಿಟ್ಟ. ಅವಾಗ ಸರ್ ಏನಂದ್ರು ಗೊತ್ತನ?
ಏನಂದ್ರಪ್ಪ ಅವರು?
ಸಿದ್ದು, ಏನ ಸಪ್ಪಾಗಿ ಕುಂದ್ರಾಕ್ ಹೋಗ್ಬೇಡ, ನಿಂದ್ ರೊಕ್ಕ ಇಸ್ಕೊಂಬಂದ್ಮೇಲೆ ಎಲ್ಲಾರ್ಗಿ ಅಂಕಲಿಪ್ ಕೊಡ್ತಾನಂದ್ರ ಅವ್ರ.
ಹೌದಾ?
ಹಿಂಗಂದ್ರಪ್ಪ ನಿಮ್ಮ ಸರ್?
ಹ್ಞೂ ಯಪ್ಪ, ನಮ್ ಸರ್ ಬಾಳ ಚಲೋ ಅದಾರ.
ಹ್ಞೂನ್ಪ ಸಿದ್ದು, ಇಂಥ ಮಾಸ್ತರ್ಗಳು ಇದ್ದಲ್ಲಿ ಶಾಲ್ಯಾಗ ಹುಡುಗರಿಗೆ ಒಳ್ಳೇದಾಗ್ತೈತಪ್ಪ.
ಯಪ್ಪ, ನಾಳೆಗೆ ಮತ್ತ ನಾನು ಸಾಲಿಗೆ ಹೋಗೋ ಮುಟ್ನಾಗ ರೊಕ್ಕ ಕೊಡ್ತೇನಿಲ್ಲಪ್ಪ.
ನೀ ಕಾಳಜಿ ಮಾಡ್ಬೇಡ್ತಮ್ಮ, ನಾ ಎಷ್ಟೊತ್ತಿನ ಕೊಟ್ಟು ಕಳಿಸ್ತನ. ಮತ್ತೆ ಬರ್ಕೊಳಕ್ ಏನ್ರ ಹೇಳಿರಬೇಕಲ್ಲಪ್ಪ ನಿನಗ?
ಹ್ಞೂ, ಬರ್ಕೊಳಕ್ ಕೊಟ್ಟಾರಪ್ಪ.
ಆಯ್ತಪ್ಪ, ಈಗ ಹೋಗಿ ಬರ್ಕೋಗ್ಯಪ್ಪ ನೀನು.
ಹ್ಞೂ ಯಪ್ಪ, ಮತ್ ಬರ್ಕೊಳ್ಳೋದು ಐತಿ, ಇಕ್ಕಟ್ ಬರ್ಕೋತೀನಿ. ಈಗ ಒಂದ್ ಸ್ವಲ್ಪ ಆಟ ಆಡೋದೈತಿ, ಇಕ್ಕಟ್ ಬಂದ್ ಬರ್ಕೋತೀನಿ.
ಆಯ್ತಪ್ಪ, ಹೋಗಿ ಬಾ, ಹೋಗಪ್ಪ. ಜಗಳ ಅದು ಮಾಡಕ್ ಹೋಗ್ಬೇಡಿ, ಯಾರಿಗೂ ಜಗಳ ಪಗಳ ಮಾಡಬೇಡ್ರಿ.
ಹ್ಮ್.
ಆಟ ಆಡಿ ಸುಮ್ಮನೆ ದೌಡ್ ಬಾ. ಅಯ್ಯೋ ದೇವ್ರ, ಯಾಕಾರ ನಮಗೆ ಬಡತನ ಕೊಟ್ಟೆಪ್ಪ? ಇಂಥ ಬಡತನ ಮನೆ ಒಳಗ ಇಂಥ ಮಗನ ಯಾಕಾರ ಹುಡ್ಸಿದೋ ದೇವ್ರ ನನಗ? ಚಂದಂಗ ಸಾಲಿ ಕಲಿ ಮಗಗ ಸಾಲಿ ಕಲ್ಸ್ಬೇಕಂದ್ರ ಸಾಲಿ ಕಲ್ಸೋದು ಆಗ್ಬಾರ್ದು ನನಗ. ಅಂಕಲ್ ಬಿ ಕೇಳಾಕ ಬಂದ ಮಗ ಎಂಬತ್ತು ರೂಪಾಯಿ ಅಂಕಲ್ ಬಿ ಕೊಡತ್ ಕೇಳಾಕ ಬತ್ತ ಮಗ. ಕೇಳಾಕ ಬಂದ್ರ ಕೊಡಾಕ ರೊಕ್ಕ ಇಲ್ದಂಗ ಮಾಡಿದಿಲ್ಲ ದೇವ್ರ. ಎಂಥ ಪರಿಸ್ಥಿತಿ ತಂದೆ ಬಿಟ್ಟಪ್ಪ ನಮಗ. ಏನಪ್ಪ ದೇವ್ರ ನಮಗ ಏನು ತಂದಿಟ್ಟಿ?
ಕರಿಯಪ್ಪನ ಕರಿಯಪ್ಪನ
ಯಾರಪ್ಪ ಯಾರವ್ರು?
ನಾನಾಳೇನ ಚಂದ್ರಪ್ಪ.
ಚಂದ್ರಪ್ಪನಪ್ಪ, ಬಾ ತಮ್ಮ, ಒಳಗೆ ಬಾಲ್ತದ ಬಾ.
ಏನ್ ಮಾಡಕತ್ತೀವೋ ಕರಿಯಪ್ಪನ?
ಏನಿಲ್ಲ ಬಾರಪ್ಪ, ಬಾ ಕುಂದ್ರ ಬಾ.
ಆಯ್ತಣ್ಣ, ಕುಂದ್ರತಾನ.
ಯಾಕಪ್ಪ ಚಂದ್ರಪ್ಪ, ಎದಕ್ಕೆ ಹೋಗಿಲ್ಲ? ಯಾಕೋ ಮನ್ಯಾಗದಿಲ್ಲ?
ಅದೇನ್ ಕೇಳ್ತಿ ಬಿಡು ಅಣ್ಣ, ನಿನ್ನೆ ವಾಗೇನಕ್ ಹೋಗಿದ್ನಿ, ಅವನವನ ಮುಂಡಿ ಮೇಲೆ ಸಕ್ಕರೆ ಚೀಲ ಬಿದ್ದು ಬಿಟ್ಟತಿ, ನೋವು ಹಾಕಿಸಿಂದ ಹಂಗಾಗಿ ಮನ್ಯಾಗ ಅದನ್ನ ನೋಡ. ಏನಾರ ಮಾಡಕ್ ಹೋಗ್ಕಿನಂದ್ರ ಒಟ್ಟ ಮುಂಡಿ ಬ್ಯಾನ್ ಆಗ್ಬಿಟ್ಟತಿ, ಹಂಗಾಗಿ ಏನು ಕೆಲಸ ಮಾಡಕ್ ಆಗವಲ್ದು, ಹಂಗಾಗಿ ಮನ್ಯಾಗ ಅದನ್ನ ನೋಡ್.
ಅಲ್ಲ, ನೀನು ಗೋಣಿ ಮ್ಯಾಗ ಬಿದ್ರ ಗತಿ ಏನು ಮರ? ಏನು ಮಾಡ್ಕೊಂಡು ಕುಂದ್ರವಲ್ಲ ನೀ? ಏನು ಮರ, ದೇವ್ರ ಕಾಪಾಡ್ಯಾನ ಬೇಡ.
ಹೌದ್ ಬಿಡಣ್ಣ, ಅದು ದೇವ್ರ ಪುಣ್ಯ. ಮತ್ತ ನಿಮ್ ಹುಡುಗ ಸಿದ್ದು ಎಲ್ಲಿ ಹೋಗ್ಯಾನ? ಆಡಕ್ ಹೋಗ್ಯಾನ?
ಹ್ಞೂನಪ್ಪ, ಈಗ ಸಾಲಿಂದ ಬಂದಾನು, ಈಗ ಆಡಕ್ಕೆ ಹೊಕ್ಕನ ತಂದು ಹೊರಗೆ ಏನಪ್ಪ ಚಂದ್ರಪ್ಪ. ನಮ್ಮ ಸಿದ್ದು ಭಾಳ ಶನಿಯಪ್ಪ, ಭಾಳ ಶನಿ. ಆದ್ರೆ ಈ ಬಡತನದಾಗ ಅವಂಗ ಚಂದಂಗೆ ಸಾಲಿ ಕಲ್ಸೋದು ನನಗೆ ಆಗವಲ್ದಪ್ಪ, ಆಗವಲ್ದು. ಶಾಲ್ಯಾಗ ಅಂಕಪಿ ತಂದು ಕೊಡು ಅಂತ ಹೇಳ್ಯಾರತ್ತಪ್ಪ ಮಾಸ್ತರ್ಗಳು.
ಹ್ಞೂ ಅಣ್ಣ.
ಮಾಸ್ತರ್ಗಳು ಎಂಬತ್ತು ರೂಪಾಯಿ ತೊಗೊಂಬ ಅಂತ ಹೇಳ್ಯಾರತ್ತ.
ನನಗೆ ಕೊಡಾಕ ಹತ್ತು ರೂಪಾಯಿ ಇಲ್ಲಪ್ಪ, ಏನು ಮಾಡೋದು? ಈಗ ಹಿಂಗೆ ಖರ್ಚೈತಿ, ಮುಂದೆ ಸಾಲಿ ಖರ್ಚು ಖರ್ಚಂಗೆ ಖರ್ಚು ಜಾಸ್ತಿ ಬರ್ತೈತಿ. ಮುಂದೆ ಏನು ಮಾಡ್ಬೇಕಂತ ನನಗೆ ತಿಳಿಯವಲ್ಲಾಗಿದ್ದು ಚಂದ್ರಪ್ಪ.
ಹೌದೇನ, ಸಿದ್ದಪ್ಪ ಎಲ್ಲ ಭಾಳ ಶಾನೆ ಅದಾನ. ಈಗ ನಿನಗಿದ್ದ ಪರಿಸ್ಥಿತಿ ಒಳಗ ನಿನಗ ಅವಂಗ ಸಾಲಿ ಕಲ್ಸೋದು ನಿನಗ ಆಗೋದು. ನೀ ನೋಡಿದ್ರ ಕೈಕಾಲು ಕಳ್ಕೊಂಡ ಕೂತಿ. ಈ ಪರಿಸ್ಥಿತಿ ಒಳಗ ನಿನಗ ಆಗೋದಿಲ್ಲ ಹುಡುಗನ ಸಾಲಿ ಕಲ್ಸಾಕ. ಹಂಗಾಗಿ ನಿನ್ನ ನೋಡ್ಕೋಕ ಒಬ್ರು ಬೇಕೀಗ. ಭಾಳ ದಿವಸದಿಂದ ನಿನಗೊಂದು ಮಾತು ಹೇಳ್ಬೇಕಂತ ಮಾಡಿದ್ನ್ಯಾನ ಕರಿಯಪ್ಪನ, ನೀನ ನನ್ನ ಮ್ಯಾಗ ಸೆಟ್ ಆದ್ರೂ ಆಗೋಲ್ಯಾಕ ಹುಡುಗನ ಬಡ ಬಡ ಸಾಲಿ ಬಿಡಿಸ್ಕೇಸಿಂದ ಯಾವ್ದಾರ ಕುಡ್ಯಾಗ ಜೀತ ಇಟ್ಟು ಬಿಡ.
ಚಂದ್ರಪ್ಪ, ಸಾಲಿ ಕಲಿ ಹುಡುಗನ ಕುರಿ ಕಳ್ಸಂದ್ರ ನಮ್ಮ ಮನ್ಸಿಗೆ ತ್ರಾಸ ಭಾಳ ಆಗತ್ತಪ್ಪ. ಏನು ಹೇಳ್ತೀನಿ ನೀನು?
ಹಂಗಂತೇಳಿ ಕಲಿಸ್ತನಂತ ಅಂದ್ರ ಈಗ ಕಲ್ಸಾಕ ನಿನ್ನ ಕೈಯಾಗ ರೊಕ್ಕಿಲ್ಲ ಎಂಬತ್ತು ರೂಪಾಯಿ. ಮುಂದಿನ ಖರ್ಚ ಏನ ಭಾಳ ಐತೆ ಅವಂದು, ನೀ ಅವನ್ ಹೆಂಗ್ ನೋಡ್ಕೋವ?
ನೀ ಹೇಳೋದು ಕರೆ ಐತಿ ಚಂದಪ್ಪ, ಆದ್ರೆ ಸಿದ್ದು ಕೇಳಬೇಕಲ್ಲ ನಮ್ಮ ಮಾತ.
ಹಿಂಗಂತ ಹೇಳಿದ್ರ ಯಾರು ಕೇಳ್ತಾರನ? ಒಂದತ್ತ ಬೆದರಿಸಿ ಅವ್ರನ್ನ ಹುಡುಗರಿಗೆ ಹೇಳ್ಬೇಕು ನೀನು.
ಹ್ಞೂಪ್ಪ ಚಂದ್ರಪ್ಪ, ಬರ್ಲವ ಹೊರಗೆ ಹೋಗ್ಯಾನೀಗ, ಬಂದಿಂದ ಏನಂತ ನೋಡೋಣ ಕೇಳ್ತನು.
ಕರೆಯಪ್ಪನ, ನಿಮ್ಮ ಹುಡುಗನೇನ ಶಾಲೆ ಬಿಡಿಸ್ಬೇಕು ಅನ್ನೋದು ನಮ್ಗೇನ್ ಆಸೆ ಇಲ್ಲ. ಒಂದಿಟ ನಿನ್ ತ್ರಾಸಿಗಾಗಿ ಅವನ್ ಬಂದಿಂದ ಕೇಳಿ ಕಿಸಿಂದ ಇದನ್ನ ವಿಚಾರ ಮಾಡ.
ಹಾಂ, ಬರ್ಲಿ ಹೇಳಪ್ಪ, ಬಂದ್ಮ್ಯಾಗ ವಿಚಾರ ಮಾಡೋಣಪ್ಪ.
ಗುಪ್ಪ ಇಲ್ಲಿ ಕೂತಿಯ? ಎಟ್ಟು ನಿನ್ನ ಹುಡ್ಕ್ಯಾಡ್ಬೇಕ, ಸಸಿ ಅಲ್ಲಿ ಹುಡ್ಕಾಕತ್ತಾಳ. ಚಂದ್ರಪ್ಪ ಇಲ್ಲಿದೆ, ನೀ ಇಲ್ಲಿ ಬಂದು ಕೂತಿ, ಸಸಿ ಊರ್ ತುಂಬ ಹುಡ್ಕಾಕತ್ತಾಳ.
ಯಾಕ, ಎದಕ್ಕತ್ತ?
ಏನ ಗುರುವಾರ ಸಂತಿಗೆ ಹೊಕ್ಕನಂದಿರ್ತ, ಅದಕ್ಕ ನಿನ್ನ ದಾರಿ ಕಾಯಕತ್ತಾಳ.
ಹ್ಮ್ ಆಯ್ತಕ್ಕ, ಇಲ್ಲೇ ಕರಿಯಪ್ಪಣ್ಣನ ಜೋಡಿ ಮಾತಾಡ್ಕೊತ ಕೂತಿದ್ನಿ.
ಹ್ಮ್ ಹ್ಮ್
ಹೋಗುನ್ ನಡಿ ಕರಿಯಪ್ಪಣ, ಹೋಗಿ ಬರ್ತೀವಪ್ಪ.
ಆತಪ್ಪ, ಹೋಗಿ ಬರ್ರಿ.
ಬಾಪ.
ಮ್ಯಾಲ ಕೇಳಿಯಪ್ಪ.
ಹ್ಮ್ ಬಾಪ.
ಚಂದ್ರಪ್ಪರ ಹಿಂಗೆ ಹುಡುಗನ ಸಾಲಿ ಬಿಡ್ಸತ್ ಹೇಳಾಗ ನಾವು ನಡಿ ಹುಡುಗರ ಸಾಲ್ಯಾಗ ಭಾಳ ಹುಷಾರದ. ಇವ್ ಹುಡುಗನ ಸಾಲಿ ಹೆಂಗೆ ಬಿಡಿಸ್ಲಿ ನಾನು? ಮನಸ್ಸಾಗುಲ್ಲಪ್ಪ ನಾನು ಸಾಲಿ ಬಿಡಿಸೋದು.
ಯಪ್ಪ, ನಾಳೆಗೆ ನಮ್ಮ ಸರ ಸಾಲ್ಯಾಗ ಅಂಕಲಿಪಿ ಕೊಡಿಸ್ತಾರತ್ತ, ಎಂಬತ್ತು ರೂಪಾಯಿ ಕೊಡ್ತಿಲ್ಲಪ್ಪ. ಯಪ್ಪ, ನಮ್ಮ ಸಾಲ್ಯಾಗ ನಮ್ಮ ಸರ್ ಅಂಕಲಿಪಿ ಕೊಡಿಸ್ತಾರತ್ತ, ರೊಕ್ಕ ಕೊಡ್ತಿಲ್ಲಪ್ಪ, ಕೊಡ್ತಿಲ್ಲಪ್ಪ.
ಏನು ಮಾಡ್ಬೇಕು, ಏನು ಮಾಡ್ಬೇಕಪ್ಪ ನಾನು? ಅಯ್ಯೋ ದೇವ್ರೇ, ಹುಡುಗರ ಸಾಲಿ ಕಲಿತ್ನತೈತಿ, ನನ್ನ ಪರಿಸ್ಥಿತಿ ಗಂಭೀರ ಐತಿ. ಏನತ್ತ ಹುಡುಗನ ಸಾಲಿ ಹೆಂಗೆ ಬಿಡಿಸ್ಬೇಕು ಇವನ್ನ, ಏನತ್ತರ ಮಾಡಬೇಕು? ನಾಳೆ ಸಾಲಿ ಬಿಡಪ್ಪ ಅಂದ್ರೆ ಮಗ ಸಾಲಿ ಹೆಂಗೆ ಬಿಡ್ತೈತಿ? ಕಲಿಯೋದು ಭಾಳ ಹಂಬ ಹಂಬಲೈತಿ. ನಾ ಬಿಡಂದ್ರೆ ಹೆಂಗೆ ಬಿಡ್ತಾನವ? ಮುಂದೆ ಏನು ಮಾಡ್ತಾನ ಏನಿಲ್ಲಪ್ಪ, ನನ್ನ ಮಾತು ಕೇಳ್ತಾನ ಇಲ್ಲ.
ಯಪ್ಪ ಯಪ್ಪ
ಯಾಕಪ್ಪ ಯಾಕೆ
ಯಪ್ಪ, ನಾ ಸಾಲಿಗೆ ಹೋಗೋ ಟೈಮ್ ಆಗ್ತು, ಎಂಬತ್ತು ರೂಪಾಯಿ ಕೊಡ.
ಇಟ್ಲಕ್ಕೂ ಟೈಮ್ ಆತಪ್ಪ. ನಿಂದ ಸ್ವಲ್ಪ ಅವ ಚಂದ್ರಪ್ಪ ಹೇಳಿನಿ ಬರ್ತೀನಿ ಮತ್ತು ಬಂದಾರ ನೋಡಿ ಹೆಸರು ಕೊಡ್ತೀನಿ. ಇನ್ನೂ ಸ್ವಲ್ಪ ತಡಿಯಪ್ಪ,
ಇನ್ನ ಎಷ್ಟೊತ್ತಿ ಬರ್ತಾನ? ಸಾಲಿ ಟೈಮ್ ಆತ್, ನಂಗೆ ಹುಡುಗರು ಬಂದಿರ್ತಾರ ಈಗ.
ಬರ್ತಿರ್ಬೇಕು ತಡಿಯಪ್ಪ, ಇನ್ನೊಂದು ಸ್ವಲ್ಪ ತಡ್ಕೊ. ಮೂರು ಟೈಮ್ ಆಗೈತೆ ಅವ್ನು ಬರೋದು.
ಅದ ಯಪ್ಪ, ಇನ್ನ ಎಷ್ಟೊತ್ತಿ ಬರ್ತಾನ? ನಾ ಸಾಲಿ ಟೈಮ್ ಆಗತ್ತ.
ಹೆಂಗೆ ಮಾಡ್ಬೇಕಿನ್ನ, ಏನತ್ತ ಹೇಳ್ಬೇಕು ಇವಂಗ, ಏನತ್ತ ಹೇಳಿ ಕಳಿಸ್ಬೇಕು ಇವಂಗ, ಏನು ನಮ್ಗೆ ತಿಳಿಯವಲ್ದಲ್ಲ.
ಹ್ಮ್ ಯಪ್ಪ ಬರೋದಿಲ್ಲ, ಅವ ಬರೋದಿತ್ತ ಆಗ ಬರ್ತಿ ಚಂದ್ರಪ್ಪ ಅಕ್ಕ. ಸುಳ್ಳು ಹೇಳಾಕತ್ತೀನಿ ನೀನು,
ಏ ಇಲ್ಲಪ್ಪ, ಬರ್ತೀನಿ ಹೇಳಿದ್ ಯಾಕ ಬರೋಲ್ಲ ಏನವ?
ಸುಳ್ಳು ಹೇಳಾಕತ್ತಿ. ಅವ ಬರೋದಿಲ್ಲ, ಕೊಡೋದಿಲ್ಲ ನೀ ರೊಕ್ಕ.
ಏ ಬರ್ತಿರ್ಬೇಕಪ್ಪ, ಬರ್ತೀನಿ ಏನ್ ಈಗ ಇಟ್ರಾಗ.
ಅವ ಬರೋದಿಲ್ಲ, ಸುಳ್ಳು ಹೇಳಾಕತ್ತೀನಿ. ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ.
ಏ ಸಿದ್ದು ನಿಂದ್ರು ನಿಂದ್ರ ಇಲ್ಲಿ ಬಿಟ್ಟನಲ್ಲ ಓ ಮರ ಚಂದ್ರಪ್ಪ ಹೊತ್ತಿಗ. ಚಂದ್ರಪ್ಪ ಮನ್ಯಾಗಿದ್ರೆ ಹೆಂಗ್ ನೋಡುದು ಈಗ? ಯಾತ್ರ ಇದು
ಇಲ್ಲಿ ಹಾಕಿ ಚಂದ್ರಪ್ಪನ ಮನೆ ಸುಳ್ಳು ಹೇಳೋಣ, ಸಾಲೆ ಬಿಡ್ಸಕ ನೋಡ್ತಾನಪ್ಪ. ಯಪ್ಪ ಎಲ್ಲ ಅವ್ರ ಮನ್ಯಾಗ ಸುಳ್ಳು ಹೇಳಿನಿ, ಅವ್ರ ಮನೆ ಕಿಲಿ ಆಕೈತಿ.
ಮನ್ಯಾಗಿಲ್ಲವ, ಎಲ್ಲಿ ಹೋಗಿರ್ಬೇಕಪ್ಪ?
ಸುಳ್ಳು ಹೇಳಾಕತ್ತೀನಿ ಎಲ್ಲ.
ನೋಡಪ್ಪ ಸಿದ್ದು, ನೀ ಕರೆ ಹೇಳ್ಬಿಡ್ತಾನ.
ಏನಪ್ಪ?
ಈಗ ಬರ್ತಾನ ಸಿಟಿ ಒಳಗ ನೀನು ಸಾಲಿ ಕಲ್ಸೋದಾಗೋದಿಲ್ಲಪ್ಪ, ಸಾಲಿ ಬಿಟ್ಟು ಬಿಡಿ ನೀನು.
ಆ ಸಾಲಿ ಬಿಡೋದಿಲ್ಲ ನಾ. ನೀ ಇದಕ್ಕ ಮಾಡಾಕತ್ತಿ ಗೊತ್ತೈತಿ ನಂಗ. ಸಾಲಿ ಬಿಡಿಸಾಕ ಮಾಡಾಕತ್ತಿ. ನಾ ಸಾಲಿ ಬಿಡೋದಿಲ್ಲ, ನಾ ಸಾಲಿ ಹೊಕ್ಕನೆ. ಹ್ಮ್
ಈಗೆಲ್ಲ ಕಲ್ಸ್ಬೇಕು ಅನ್ನೋ ಆಸೆ ಐತಿ ನನಗೆ, ಆದ್ರೆ ದೊಡ್ಡ ಅಧಿಕಾರಿ ಮಾಡ್ಬೇಕು ಅನ್ನೋದು ಐತಿ. ಆದ್ರೆ ನಮಗೆ ಈ ಸ್ಥಿತಿ ಒಳಗೆ ನೀನು ಕಲ್ಸೋದು ನನಗೆ ಆಗೋದಿಲ್ಲಪ್ಪ. ಈಗ ನಮ್ಮದು ಬಡತನ ದಿಶೆ ಐತಿ, ಇದ್ರ ಮುಂದೆ ನಮ್ಗೆ ಎದ್ದು ನಮಗೂ ಎದ್ದು ಹೋಗಕ್ಕಾಗೋದಿಲ್ಲ. ಎಲ್ಲಿ ನೀನು ಕಲ್ಸು? ನಾ ಸುದ್ದಿದ್ನಿ ಅಂದ್ರೆ ನಿನಗೆ ದುಡ್ದ ಬಿಡದಾರ ಸಾಲಿ ಕಲಿಸ್ತಿದ್ನಪ್ಪ. ನಂದು ಈ ಪರಿಸ್ಥಿತಿ ಒಳಗೆ ದೇವ್ರ ನನಗೆ ಹಿಂಗೆ ತಂದಿಟ್ಟಪ್ಪ. ನಾನು ಕಾಲು ಸುದ್ದಿದ್ರ ನಾನು ದುನಿಯಾನ ಮಾಡಿ ಹೋಗುತ್ತಿದ್ ನಾನು. ನಿಮ್ಮ ಅವ್ರು ನಿನ್ನ ಮ್ಯಾಗ ಆಸೆ ಬಾಳ ಇಟ್ಕೊಂಡಿದ್ರು, ನಿನ್ನಿಂದ ನಮ್ಮ ಬಡತನ ನಾವು ಬೈಲಾಕತ್ತಿ ತಿಳಿಕಿಂದ ಆಕೆ ಆಸೆ ಇಟ್ಕೊಂಡಿದ್ರು. ಆದ್ರೆ ದೇವ್ರು ನಮ್ಗೆ ಪರಿಸ್ಥಿತಿ ಅಂತ ತಂದಿಟ್ಟ ನಮಗೆ. ಚಂದ್ರಪ್ಪ ಹೇಳ್ಯಾನು ಕುರಿದವತ್ತು ಯಾರೋ ಕಾಯಕ ಕುರಿ ಕಾಯಕ ಬೇಸಾಕತ್ ನೋಡಪ್ಪ ನೀನು.
ಹ್ಮ್ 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 ನಾನು ಕುರಿ ಕಾಯಕ್ ಹೋಗುದಿಲ್ಲ, ಸಾಲಿ ಹೊಕ್ಕನ, ಸಾಲಿ ಬಿಡುದಿಲ್ಲ ನಾನು. ಹ್ಮ್
ನೋಡಿ ಸಿದ್ದು, ಈಗ ನೀವು ಅಲ್ಲಂದ್ರೆ ಕೇಳಂಗಿಲ್ಲ, ಕುರಿ ಕಾಯಕ್ಕೆ ಹೋಗಬೇಕು. ನೀವು ಅಲ್ಲೇ ಅಂದ್ರೆ ಏನೈತಿ, ಹಠ ಮಾಡಿದ್ರೆ ನಾ ಎಳ್ಕೊಂಡು ಚಂದ್ರಪ್ಪ ಹೇಳಿ ಎಳ್ಕೊಂಡು ಬಿಟ್ಟು ಬರ್ತೀನಿ.
ನೀವ್ ಏನ ಮಾಡಿದ್ರು ನಾ ಸಾಲಿ ಬಿಡಾಕ ನೋಡುದಿಲ್ಲ. ನೀವ್ ಅಷ್ಟು ಮೀರಿ ಸಾಲಿ ಬಿಡ್ಸಾಕತ್ರ ನಾ ಈ ಮನ್ಯಾಗೂ ಇರುದಿಲ್ಲ. ಹಾ ಹೋಗೇ ಬಿಡ್ತಾನ. ನೀವಾಗ್ಲೇ ನಾನು ಸಾಲಿ ಕಳ ಕಳಿಸ್ತೇನ ಮಟ್ಟ ನಾ ಮನೆಗೂ ಬರುದಿಲ್ಲ, ಕುರಿ ಕುರಿಗೂ ಹೋಗುದಿಲ್ಲ.
ಏ ಸಿದ್ದು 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 ನಿಂದ್ರು, ಎಲ್ಲೋ ಆಯ್ತು.
ಹೋಗೇ ಬಿಟ್ಟಲ್ಲ ಮರ. ಏನ್ ಬಿಡು ಮರ, ಯಾಕಡೆ ಹೋತ ಏನೋ, ಮನೆಗೆ ಬೇರೆ ಬರಲ್ಲ. ನಾನು ಏನು ಮಾಡ್ಕೊತೆ ಏನಿಲ್ಲ, ಏನು ಮಾಡ್ಕೊಂಡು.